ನಮಸ್ತೆ, Holigekaliಗೆ ಸ್ವಾಗತ. ಇಲ್ಲಿ Holigekali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿದ್ರೆ ನಿಮ್ಗೆ ಇವತ್ತು ನಾನು ನಿಮಗೆ ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋದು ಹೇಳ್ಕೊಡ್ತೀನಿ. ಕಸೂತಿ ಕೆಲಸ ಬಹಳ ಸುಲಭ ಮಾಡೋದು. ಈ ರೀತಿ ರೆಡಿಯಾಗಿರೋ ಬ್ಲೌಸ್ ಮೇಲೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ನಾನು ಎಂಬ್ರಾಯ್ಡ್ರಿ ಹೂಪ್ ತೊಗೊಂಡಿದ್ದೀನಿ. ಎಂಬ್ರಾಯ್ಡ್ರಿ ರಿಂಗ್ ಅಂತ ಕೇಳಿದ್ರೂ ಸಿಗುತ್ತೆ ನಿಮಗೆ. ಮತ್ತು ಈ ರೀತಿ ಆ್ಯಂಕರ್ ಥ್ರೆಡ್ಸ್ ಅಂತ ಕೇಳಿದ್ರೆ ಆಯಿತು. ಇದು ಬಂದು ಡೋಲಿ ಕಂಪ್ನಿ ಇದು. ಮತ್ತು ಮಾಮೂಲಿ ಸೂಜಿ. ನನಗೆ ಈ ರೀತಿ ಡಿಸೈನ್ ಬಂದು ಸೀರೆಯಲ್ಲಿದೆ. ನಾನು ಅದೇ ಡಿಸೈನ್ನ ಇಲ್ಲಿ ಬಿಡಿಸ್ಕೊಂಡಿದ್ದೀನಿ ಪೆನ್ಸಿಲ್ನಲ್ಲಿ. ಈ ರೀತಿ ನಿಮ್ಗೆ ಯಾವ ಡಿಸೈನ್ ಬೇಕೋ ನೀವು ಅದನ್ನು ಮಾಡ್ಕೊಳ್ಬೋದು. ಈ ರೀತಿ ಹೂಪ್ನ ಹೀಗಿಟ್ಟು ಡಿಸೈನ್ ಮೇಲೆ ಈ ರೀತಿ ಫಿಟ್ ಮಾಡ್ಕೊಳ್ಳಿ. ಇದು ಹಾಕೋದೇನಕ್ಕೆ ಅಂದರೆ ಬಟ್ಟೆ ಸ್ಟಿಫ್ ಆಗಿರುತ್ತೆ, ಆಗ ಎಂಬ್ರಾಯ್ಡ್ರಿ ಕ್ಲೀನಾಗಿ ಮಾಡ್ಬೋದು ಅಂತ. ನೋಡಿ, ಡಿಸೈನ್ ಈ ರೀತಿ ಇದೆ. ನಾನು ಸೂಜಿಗೆ ದಾರ ಹಾಕ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಈ ರೀತಿ ಒಂದು ಕಡೆ ಮಾತ್ರ ತುದಿಯಲ್ಲಿ ಗಂಟು ಹಾಕಿದ್ದೀನಿ. ಹೀಗೆ ಮಾಮೂಲಿ ಗಂಟು. ಇನ್ನೊಂದು ಕಡೆ ಈ ರೀತಿ. ನಾನು ಇದಕ್ಕೆ ಒಂದು ಚೈನ್ ಸ್ಟಿಚ್ ಹಾಕ್ತೀನಿ ಇಲ್ಲಿ ಪೂರ್ತಿ. ಮತ್ತು ಈ ಫ್ಲವರ್ ಏನಿದೆ ಹೂವು, ಇದಕ್ಕೆ ಫ್ರೆಂಚ್ ನಾಟ್ಸ್ ಹಾಕೋಣ ಅಂತಿದ್ದೀನಿ, ಲಾಂಗ್ ಫ್ರೆಂಚ್ ನಾಟ್ಸ್. ಮತ್ತು ಈ ಹೊಲಿಗೆ ಹಾಕಿರ್ತೀವಲ್ಲ ಅದರೊಳಗೆ ಸೇರಿಸಿ ಇದು ಬೇಸಿಕ್ ಸ್ಟಿಚ್, ಇದು ಚೈನ್ ಸ್ಟಿಚ್ ಅಂತಾರೆ ಇದನ್ನು. ಈ ರೀತಿ ಸರದ ಥರ ಬರುತ್ತೆ. ಮತ್ತೆ ಇನ್ನೊಮ್ಮೆ ಇದರೊಳಗೆ ಸೇರಿಸ್ಕೊಂಡು ಈ ರೀತಿ ಈ ಪೂರ್ತಿ ಬಳ್ಳಿ ಥರ ಏನು ಮಾಡ್ಕೊಂಡಿದ್ದೀನಿ ಇದಕ್ಕೆಲ್ಲ ಚೈನ್ ಸ್ಟಿಚ್ ಹಾಕ್ತೀನಿ. ಅದಾದಮೇಲೆ ಇದನ್ನು ತೋರಿಸ್ತೀನಿ. ಈ ರೀತಿ ಕೊನೆಯಲ್ಲಿ ಲೈನಿಗೆ ಮುಗ್ದಿದೆ. ಈಗ ಎಂಡ್ ಮಾಡೋದು ಹೇಗೆ ಅಂದರೆ, ಚೈನ್ ಸ್ಟಿಚ್ ಹಾಕಾದ್ಮೇಲೆ ಸೂಜಿನ ಅದರ ಪಕ್ಕದಲ್ಲೇ ಹೀಗೆ ಒಳಗೆ ಸೇರಿಸಿ ಹಿಂಭಾಗದಲ್ಲಿ ತಿರುಗಿಸಿ ಹೀಗೆ 2 ಗಂಟೆ ಹಾಕಿದ್ರೆ ಸಾಕು, ಟೈಟಾಗಿ ಕೂರುತ್ತೆ. ಹಿಂಭಾಗದಲ್ಲಿ ಸ್ಟಿಚಸ್ ಈ ರೀತಿ ಬಂದಿರುತ್ತೆ. ಈಗ ಈ ಹೂವು ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೂ ನಾನು ಚೈನ್ ಸ್ಟಿಚ್ಚೇ ಯೂಸ್ ಮಾಡ್ತೀನಿ. ಇಲ್ಲಿ ಮಾತ್ರ ಫ್ರೆಂಚ್ ನಾಟ್ಸ್ ಹಾಕೋತೀನಿ, ಲಾಂಗ್ ಫ್ರೆಂಚ್ ನಾಟ್ಸ್. ಹಾಕ್ಕೊಳ್ಬೇಕಾದ್ರೆ ದಾರ ಗಂಟು ಗಂಟಾಗುತ್ತೆ, ಹಾಗಾಗಿ ತುಂಬ ಉದ್ದ ತಗೋಬೇಡಿ, ಮೀಡಿಯಮ್ ಆಗಿ ತಗೊಳ್ಳಿ. ಈ ಒಂದು ತುದಿ ಏನಿದೆ ಇಲ್ಲಿಂದ ಇನ್ನೊಂದು ಹೀಗೆ ಈ ರೀತಿ. ಇದೇ ಡಿಸೈನ್ನ ನೀವು ಕುರ್ತಾ, ಕುರ್ತಿ, ಟಾಪ್ಸಿಗೆ ಸಹ ಮಾಡ್ಕೊಳ್ಬಹುದು. ಈ ಸರ್ಕಲ್ ಪೂರ್ತಿ ಕಂಪ್ಲೀಟ್ ಆಗಿದೆ. ಈಗ ಇದನ್ನು ಇದರ ಪಕ್ಕದಲ್ಲಿ ಹೀಗೆ ಸೇರಿಸಿ ಸೂಜಿ ಅದೇ ರೀತಿಯೇ ಲಾಕ್ ಮಾಡಬೇಕು ಸ್ಟಿಚ್. ಈಗ ಹಿಂಭಾಗದಲ್ಲಿ ಈ ರೀತಿ ಚಿಕ್ಕದಾಗಿ ಈ ರೀತಿ ಹಾಕಿದ್ರೆ ಗಂಟಾಗತ್ತೆ, ನಿಮಗೆ ಬಿಚ್ಕೊಳ್ಳೋದಿಲ್ಲ. ಈಗ ಈ ಗೆರೆಗಳೇನಿದೆ ಇದಕ್ಕೆ ನಾನು ಲಾಂಗ್ ಫ್ರೆಂಚ್ ನಾಟ್ಸ್ ಅಂತ ಹೇಳ್ತಾರೆ ಈ ಸ್ಟಿಚ್ಗೆ. ಈಗ ನಾನು ಮಾಡ್ತಾ ಇರೋ ಸ್ಟಿಚ್ಚು ಈ ರೀತಿ ಶುರುವಲ್ಲಿ ತಗೊಳ್ಳಿ, ಇಲ್ಲಿಗೆ ಹೀಗೆ ಸೇರಿಸ್ಕೊಂಡು 3 ಸತಿ ಸುತ್ತಕೊಂಡು ಈ ರೀತಿ ಎಳೆದ್ರೆ ನಿಮಗಿಲ್ಲಿ ನಾಟ್ ಆಗುತ್ತೆ. ಇದ್ರ ಪಕ್ಕದಲ್ಲಿ ಹೀಗೆ ಸೂಜಿನ ಒಳಗೆ ಸೇರಿಸಿ ಹೊರಗಡೆಯಿಂದ ತೆಗೆದು ಮತ್ತೆ ಇಲ್ಲಿ ಗಂಟು ಹಾಕೋ ಅವಶ್ಯಕತೆ ಇಲ್ಲ. ಮತ್ತೆ ಒಳಗೆ ಸೇರಿಸಿ ಎಳ್ಕೊಳ್ಳಿ. ಈ ತುದಿ ಏನಿದೆ ಇಲ್ಲಿಗೆ ಹೀಗೆ ಚಿಕ್ಕದಾಗಿ ಬಟ್ಟೆ ಒಳಗಾಕಿ ಈ ರೀತಿ ಸೂಜಿ ತೆಗೆದು 1 2 3 ಈ ರೀತಿ ನಾಟ್ಸ್ ಆಗುತ್ತೆ. ಇದರ ಪಕ್ಕದಲ್ಲಿ ಬಟ್ಟೆ ಮೇಲೆ ಹಾಕಿ ಈ ಕಡೆಯಿಂದ ಸೂಜಿಯನ್ನು ಎಳ್ಕೋಬೇಕು. ಪೂರ್ತಿ ಹೊಲಿದಾದ್ಮೇಲೆ ಈ ಡಿಸೈನ್ ಈ ರೀತಿ ಕಾಣುತ್ತೆ. ಇದೇ ರೀತಿ ನಾನು ಇಲ್ಲೂ ಇಲ್ಲೂ ಎಲ್ಲ ಮಾಡಿಕೊಂಡು ಕೊನೆಯದಾಗಿ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ.